ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಮೀನಾಗೆ ಮದುವೆ ದಿನ ಬಂದರೂ ಕೂಡ ಬೀಗರ ಮೇಲೆ ಅನುಮಾನ ಕಟ್ಟಿಟ್ಟ ಬುದ್ಧಿ. ಪ್ರಿಯ ತ ಪ್ರಿಯ ತಂದೆ ತಾಯಿ ಏನೋ ಮುಚ್ಚಿಡ್ತಿದ್ದಾರೆ, ಖಂಡಿತ ಅವ್ರಿಗೆ ಏನು ಹೇಳ್ತಿದ್ದಾರೋ ಆ ರೀತಿ ಇಲ್ಲ ಅಂತಾನೆ ಹೇಳ್ತಿದ್ದಾಳೆ. ಈ ಕಡೆ ನಂದ ಅವರಂತೂ ಆ ರೀತಿ ಏನೂ ಇಲ್ಲ, ಇವತ್ತು ಮದುವೆ ದಿನ ಗೊತ್ತಾಗುತ್ತೆ ನೋಡು, ಚೌಟ್ರಿ ತುಂಬ ಅವರ ಜನಗಳು ಸಂಬಂಧಿಕರು ತುಂಬಿಕೊಂಡಿರ್ತಾರೆ ಅನ್ನೋ ವಿಶ್ವಾಸವನ್ನ ಇಟ್ಕೊಂಡು ಮದುವೆ ಮನೆಗೆ ಬರ್ತಿದ್ದಾರೆ. ಇತ್ತ ಕಡೆ ಮದುವೆ ಮನೆಯಲ್ಲಿ ಆಲ್ರೆಡಿ ಪ್ರಿಯಾ ಫ್ಯಾಮಿಲಿ ಬಂದು ನಿಂತದೆ. ಅಲ್ಲಿ ಪ್ರಿಯಾ ತಂದೆಯ ವಿರುದ್ಧ ಸಾಲ ಕೊಟ್ಟವರು ಬಂದು ಮದುವೆ ಮನೆಯಲ್ಲಿ ದೊಡ್ಡ ಗಲಾಟೆಯನ್ನ ಮಾಡ್ತಿದ್ದಾರೆ. ಈ ಕಡೆ ಪ್ರಿಯಾ ನಿಜಕ್ಕೂ ಕೂಡ ಏನಾದ್ರೂ ವಿಷಯ ಗೊತ್ತಾದ್ರೆ ಮದುವೆ ನಿಂತು ಹೋಗ್ಬಿಡ್ಬೋದು ಅನ್ನೋ ಭಯದಲ್ಲಿ ಮಾಧವನ ಹತ್ರ ಅದೇ ವಿಷಯವನ್ನ ಸೂಕ್ಷ್ಮವಾಗಿ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಿದ್ದಾಳೆ. ಇತ್ತ ಕಡೆ ಸೂರ್ಯಕಾಂತ್ ಮತ್ತೆ ಚಂದ್ರಕಾಂತ್ ಹೇಗಾದ್ರೂ ಮಾಡಿ ಮಾಧವನ ಪ್ರೀತಿ ಮಾಡೋ ಹುಡುಗಿಯನ್ನ ಓಲೈಸಿ ಮದುವೆ ಮನೆಗೆ ಕರ್ಕೊಂಡು ಹೋಗಿ ಮಧು ಮಾಧವನ ಬಂಡವಾಳವನ್ನ ಬಿಚ್ಚಿಟ್ಟು ಮದುವೆಯನ್ನ ನಿಲ್ಲಿಸಬೇಕು ಅನ್ನೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ನಂದ ಅವರ ಮರ್ಯಾದೆಯನ್ನ ಮದುವೆ ಮನೆಯಲ್ಲಿ ಹರಾಜು ಹಾಕಬೇಕು ಅನ್ನೋ ಹುನ್ನಾರವನ್ನ ನಡೆಸ್ತಿದ್ದಾರೆ. ಇದರ ನಡುವೆ ಮದುವೆ ಮನೆಯಲ್ಲಿ ದುಡ್ಡ ಗಲಾಟೆನೇ ನಡೀತದೆ. ನನ್ನ ದುಡ್ಡನ್ನ ಕೊಡಬೇಕು, ಇಲ್ಲ ಅಂದ್ರೆ ಒಂದು ಕ್ಷಣಕ್ಕೂ ಇಲ್ಲಿಂದ ಜಾರುವುದಿಲ್ಲ, ಜೊತೆಗೆ ಈ ಮದುವೆ ನಡೆಯೋದಕ್ಕೂ ಕೂಡ ಬಿಡುವುದಿಲ್ಲ ಅಂತ ಹೇಳಿ ಗಲಾಟೆಯನ್ನೇ ಮಾಡ್ತಿದ್ದಾರೆ ಪ್ರಿಯಾ ತಂದೆ ಮೇಲೆ ದುಡ್ಡು ಕೊಟ್ಟವರು. ತದನಂತರ ಇಲ್ಲಿ ಪ್ರಿಯಾ ತಂದೆಗೆ ಕೆನ್ನೆಗೆ ಬಾರಿಸ್ಬಿಡ್ತಾರೆ. ತಕ್ಷಣ ಇಲ್ಲಿ ಪ್ರಿಯಾ ಅಮ್ಮ ಹೋಗಿದ್ದ ಅವರ ಕುತ್ತಿಗೆ ಪಟ್ಟಿ ಹಿಡಿದು ಜಗಳ ಮಾಡ್ತಿದ್ರೆ ಅದೇ ಒಂದು ಸಮಯದಲ್ಲಿ ನಂದ ಕುಟುಂಬ ಅಲ್ಲಿಗೆ ಬಂದು ನಿಂತಿದೆ. ಅದನ್ನೆಲ್ಲ ನೋಡದೆ ನಿಜಕ್ಕೂ ಕೂಡ ದಿಕ್ಕಾಪಾಲಾಗ್ತಿದ್ದಾರೆ. ಹಾಗಿದ್ರೆ ಈ ಒಂದು ಮದುವೆ ನಡೆಯತ್ತಾ ಬಿಡತ್ತಾ ಅಥವಾ ಇವರ ಗಲಾಟೆಯನ್ನ ನೋಡದೆ ನಿಜಕ್ಕೂ ರೊಚ್ಚಿಗೆದ್ದಂತ ನಂದ ಮತ್ತೆ ವಲ್ಲಭಾನೆ ಇಲ್ಲಿ ಪ್ರಿಯಾ ತಂದೆಗೆ ಗಮುಗ ಬಾರಿಸಿ ಬಿಡ್ತಾರ, ಮೋಸ ಮಾಡಿದ್ರು ಅಂತ ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಜೊತೆಗೆ ಇತ್ತ ಕಡೆ ನಂದಾ ಫ್ಯಾಮಿಲಿ ಮದುವೆ ಮನೆಯಲ್ಲಿ ಬ್ಯುಸಿ ಆಗಿದ್ದು ಅಲ್ಲಿಗೆ ಮಧುವ ಮಾಧವನ ಲವರ್ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಯಾವ ರೀತಿಯಲ್ಲಿ ಕತೆ ಟ್ವಿಸ್ಟ್ ತಗೊಳುತ್ತೆ ಅನ್ನೋದನ್ನ ಕಾದು ನೋಡಿ.